ಶ್ರೀ ಕಣ್ವಮಠ ಹುಣಸಿಹೊಳೆಯ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾಕಣ್ವ ವಿರಾಜ ತೀರ್ಥ ಶ್ರೀ ಪಾದಂಗಳವರ ಆರನೇ ಚಾತುರ್ಮಾಸ್ಯವು ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಕೃಷ್ಣಾ ನದಿ ತೀರದ ವೀರಘಟ್ಟದಲ್ಲಿ ದಂಡೋದಕ ಸ್ನಾನದೊಂದಿಗೆ ಪ್ರಾರಂಭವಾಯಿತು. ಶ್ರೀಗಳವರ ಚಾತುರ್ಮಾಸವು ಕಣ್ವಮಠ ಸಂಸ್ಥಾಪಕರಾದ ಶ್ರೀ ಮಾಧವ ತೀರ್ಥರ ಬೃಂದಾವನ ಸನ್ನಿಧಿ ಶ್ರೀ ಕ್ಷೇತ್ರ ಬುದ್ಧಿನಿಯಲ್ಲಿ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ. ಇದೇ ವೇಳೆ ರಂಗನಾಥಾಚಾರ್ ಸಾಲ್ಗುಂದ ಅವರು ಹಾಗೂ ಆರನೇ ಚಾತುರ್ಮಾಸ್ಯದ ಸಮಿತಿ ಅಧ್ಯಕ್ಷರಾದ ಪ್ರಕಾಶರಾವ್ ಬಳ್ಳಾರಿ ಅವರು ಮಾತನಾಡಿ, ಸರ್ವ ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಹೇಳಿದರು. ಸಮಿತಿಯ ಸದಸ್ಯರಾದ ಗಂಗಾಧರಾಚಾರ್ ಕೋಡೇಕಲ್ ಹಾಗೂ ಮಹೇಶಾಚಾರ್ ಜೋಶಿ, ಭೀಮಸೇನರಾವ್ ಕುಲಕರ್ಣಿ ಇದ್ದರು. ಭೀಮಸೇನರಾವ್ ಕುಲಕರ್ಣಿ ಬನ್ನೆಟ್ಟಿ ಜೊತೆ ಮಹೇಶಾಚಾರ್ ಜೋಶಿ ಗಂಗಾವತಿ, ಜಿಎಂ ನ್ಯೂಸ್, ಕುಷ್ಟಗಿ.
ಶ್ರೀ ಗುರುಭ್ಯೋ ನಮಃ. ಈ ದಿವಸ ನಾವೆಲ್ಲರೂ ಕೂಡ ಕೃಷ್ಣಾ ನದಿಯ ತೀರದಲ್ಲಿ ಸೇರಿದ್ದೇವೆ. ಸೇರಿದ ಉದ್ದೇಶ, ನಮ್ಮ ಕಣ್ವ ಮಠದ ಪ್ರಸ್ತುತ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶ್ರೀ ವಿದ್ಯಾ ಕಣ್ವ ವಿರಾಜ ತೀರ್ಥ ಶ್ರೀಪಾದಂಗಳವರು ಇಂದಿನಿಂದ ಮಾಧವ ತೀರ್ಥರ ಮೂಲ ವೃಂದಾವನ ಸನ್ನಿಧಾನವಾಗಿರ್ತಕ್ಕಂತಹ ಬುದ್ಧಿನಿಯಲ್ಲಿ ಚಾತುರ್ಮಾಸ್ಯ ವ್ರತವನ್ನು ಕೈಗೊಳ್ತಾ ಇದ್ದಾರೆ. ಆ ಚಾತುರ್ಮಾಸ್ಯ ವ್ರತವನ್ನು ಕೈಗೊಳ್ಳುವ ದಿವಸದಲ್ಲಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಕೊಂಡು ಹೋಗಿ ಚಾತುರ್ಮಾಸ್ಯ ವ್ರತವನ್ನು ಕೈ ಕೈಕೊಳ್ಳಬೇಕು ಎಂಬುದಾಗಿ ಶಾಸ್ತ್ರಗಳು ಹೇಳ್ತಾ ಇದೆ. ಆ ಕಾರಣದಿಂದ ನಾವೆಲ್ಲರೂ ಕೂಡ ಈ ಕೃಷ್ಣಾ ನದಿಯ ತೀರದಲ್ಲಿ ಸೇರಿದ್ದೇವೆ. ಶ್ರೀಪಾದಂಗಳವರು ಇಲ್ಲಿಗೆ ಬಂದು ದಂಡೋದಕ ಸ್ನಾನವನ್ನು ಮಾಡಿಕೊಂಡು ಇಲ್ಲಿಂದ ಹೊರಟು ಬುದ್ಧಿನಿಗೆ ಸೇರಿ ಅಲ್ಲಿ ಶೋಭಾಯಾತ್ರೆಯ ಮೂಲಕ ಮಾಧವ ತೀರ್ಥರ ದರ್ಶನವನ್ನು ಪಡೆದು ನಲವತ್ತ ಒಂಬತ್ತು ದಿನಗಳ ಕಾಲ ಬುದ್ಧಿನಿಯಲ್ಲಿ ಚಾತುರ್ಮಾಸ್ಯ ವ್ರತವನ್ನು ಕೈಗೊಳ್ಳಲಿದ್ದಾರೆ. ಅದಕ್ಕೋಸ್ಕರ ನಾವು ಇಲ್ಲಿ ಸೇರಿದ್ದೇವೆ. ನೀವು ಕೂಡ ಎಲ್ಲರೂ ಬಂದು ಈ ಚಾತುರ್ಮಾಸ್ಯ ವ್ರತದ ಸಂದರ್ಭದಲ್ಲಿ ಬುದ್ಧಿನಿಗೆ ಬಂದು ವಿಠ್ಠಲ ಕೃಷ್ಣ ದೇವರ, ಮಾಧವ ತೀರ್ಥರ ಸನ್ ದರ್ಶನವನ್ನು ಪಡೆದು ಪುಣ್ಯಭಾಗಿಗಳಾಗಬೇಕು ಎಂಬುದಾಗಿ ನಾವು ಎಲ್ಲರೂ ಕೂಡ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಹರಿ ಓಂ.
ತಾವು ಚಾತುರ್ಮಾಸದ ಅಧ್ಯಕ್ಷರು, ಆರನೇ ಚಾತುರ್ಮಾಸದ ಅಧ್ಯಕ್ಷರು, ತಾವು ಏನು ಹೇಳಕ್ಕೆ ಬಯಸ್ತಿದ್ರಿ?
ಶ್ರೀ ವಿಠಲಕೃಷ್ಣೋ ವಿಜಯತೆ. ಸಾವಿರದ ಎಂಟು ವಿದ್ಯಾಕಣ್ವ ವಿರಾಜತೀರ್ಥ ಶ್ರೀಪಾದಂಗಳವರು ಆರನೇ ಚಾತುರ್ಮಾಸ್ಯ ವ್ರತವನ್ನು ಶ್ರೀ ಶ್ರೀ ಕ್ಷೇತ್ರ ಬುದ್ಧಿನಿ ಮಾಧವತೀರ್ಥ ಮಹಾಸನ್ನಿಧಾನದಲ್ಲಿ ನೆರವೇರಿಸಲು ಸಂಕಲ್ಪ ಆಗಿದೆ. ಅದಕ್ಕೋಸ್ಕರ ಇದೀಗನೇ ಶ್ರೀಗಳವರು ಶ್ರೀ ಕೃಷ್ಣಾ ನದಿ ತೀರಕ್ಕೆ ಆಗಮಿಸ್ತಾ ಇದ್ದಾರೆ. ಇಲ್ಲಿ ದಂಡೋದಕ ಸ್ನಾನವನ್ನು ಆಚರಿಸಿ ಇಲ್ಲಿಂದ ನೇರವಾಗಿ ಶ್ರೀ ಕ್ಷೇತ್ರ ಬುದ್ಧಿನಿಗೆ ತೆರಳಿ ಅಲ್ಲಿ ಮಾಧವ ತೀರ್ಥರ ಸನ್ನಿಧಾನದಲ್ಲಿ ವ್ರತ ಸಂಕಲ್ಪವನ್ನು, ಚಾತುರ್ಮಾಸ್ಯ ವ್ರತ ಸಂಕಲ್ಪವನ್ನು ಮಾಡುತ್ತಾರೆ. ಅದರಲ್ಲಿ ಎಲ್ಲ ನಮ್ಮ ಕಣ್ವ ಮಠೀಯರು, ಶುಕ್ಲಯಜುರ್ವೇದಿಗಳೆಲ್ಲರೂ ಭಾಗವಹಿಸಿ ತನುಮನ ಧನದಿಂದ ಎಲ್ಲ ರೀತಿಯಿಂದ ಸಹಾಯ ಸಹಕಾರವನ್ನು ನೀಡಿ ಈ ಚಾತುರ್ಮಾಸ್ಯವನ್ನು ಯಶಸ್ವಿಗೊಳಿಸಬೇಕಲ್ಲಿ ವಿನಂತಿ.